ಏಳನೇ ವೇತನ ಆಯೋಗ ಸರ್ಕಾರಿ ನೌಕರರಿಗೆ ಜುಲೈ 1ನೇ ತಾರೀಕಿಂದ ಏನಾದರೂ ಇಂಪ್ಲಿಮೆಂಟ್ ಆಗಬಹುದಾ? ಭಾಳಷ್ಟು ಗೊಂದಲಗಳು ಸರ್ಕಾರಿ ನೌಕರರಲ್ಲಿ ಏರ್ಪಡ್ತಾ ಇದೆ. ಭಾಳಷ್ಟು ನೌಕರರು ಸರ್ಕಾರ ಇಂಪ್ಲಿಮೆಂಟ್ ಈಗಲೇ ಮಾಡೋದಿಲ್ಲ, ಅನುಷ್ಠಾನ ಆಗೋದಿಲ್ಲ, ಹಾಗಾಗಿ ನಾವುಗಳು ಸ್ಟ್ರೈಕ್ ಮಾಡೋದಕ್ಕೆ, ಮುಷ್ಕರ ಮಾಡೋದಕ್ಕೆ ಕರೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಬಟ್ ಅಧ್ಯಕ್ಷರು ಏಕೋ ಅದನ್ನು ಒಪ್ಕೋತಾ ಇಲ್ಲ. ನಾನಾ ತಾಂತ್ರಿಕ ತೊಂದರೆಗಳಿರಬಹುದು, ಹಾಗಾಗಿ ಅಧ್ಯಕ್ಷರು ಅದನ್ನು ಮುಂದೂಡ್ತಲೇ ಬರ್ತಾ ಇದ್ದಾರೆ. ಇತ್ತೀಚೆಗೆ ಆದ ಕೆಲವು ಬೆಳವಣಿಗೆಗಳಿಂದ ನೌಕರರಲ್ಲಿ ಒಂದು ರೀತಿ ಗೊಂದಲ ಏರ್ಪಡ್ತಾ ಇದೆ, ಅಸಮಾಧಾನ ಸಹ ಹೆಚ್ಚಾಗ್ತಾ ಇದೆ. ಬಟ್ ಸರ್ಕಾರ ಈ ಕ್ಯಾಬಿನೆಟ್ ಮೀಟಿಂಗ್ನಲ್ಲೂ ಅಷ್ಟೇ ಇದ್ರ ಬಗ್ಗೆ ಯಾವುದೇ ರೀತಿ ಡಿಸ್ಕಷನ್ಸ್ ಆದರೂ ಇಂಪ್ಲಿಮೆಂಟ್ ಆಗಿಲ್ಲ, ಅನುಷ್ಠಾನ ಆಗಿಲ್ಲ, ಆದೇಶ ಬಂದಿಲ್ಲ, ಅದೆಲ್ಲ ಗೊತ್ತಿದೆ. ಬಟ್ ಈಗ ನೌಕರರಲ್ಲಿ ಯಾಕೆ ಗೊಂದಲ ಏರ್ಪಡ್ತಾ ಇದೆ ಅಂದರೆ, ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟ ರಾಜ್ಯವ್ಯಾಪ್ತಿಯಾಗಿ ಗುರುವಾರ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಊಟದ ವಿರಾಮದ ವೇಳೆಯಲ್ಲಿ ಡ್ಯೂರಿಂಗ್ ಲಂಚ್ ಅವರ್ಸಲ್ಲಿ ಮುಷ್ಕರನ ಸಾಂಕೇತಿಕವಾಗಿ ನಡೆಸ್ತಾರೆ ಹಾಗೂ ಕೆಲವು ಬೇಡಿಕೆಗಳನ್ನ ಇಡ್ತಾರೆ. ಏಳನೇ ವೇತನ ದಿನಾಂಕ 1-4-2023ರಿಂದ ಆರ್ಥಿಕ ಲಾಭದೊಂದಿಗೆ ಶೀಘ್ರ ಜಾರಿ ಆಗಬೇಕು. ಎರಡನೇದು, NPS ನೌಕರರಿಗೆ ಹಳೆ ಪಿಂಚಣಿಯನ್ನು OPS ಮರು ಸ್ಥಾಪಿಸಬೇಕು. NPS new scheme ಬೇಕಿಲ್ಲ, OPS old scheme ಪೆನ್ಷನ್ನೇ ಬೇಕು ಅಂತ. ಥರ್ಡ್ ಒನ್, ಖಾಲಿ ಹುದ್ದೆಗಳು 2.6 ಲ್ಯಾಕ್ ನಿಯರ್ಲಿ ಇದೆಯಲ್ಲ, ಅದನ್ನೆಲ್ಲ ಫಿಲ್ ಮಾಡಬೇಕು ಅಂತ. ಹಾಗೆ ಹೊರಗುತ್ತಿಗೆ ನೌಕರರಿಗೆ ಭದ್ರತೆಯನ್ನು, ಸೇವಾ ಭದ್ರತೆಯನ್ನು ಕೊಡಬೇಕು ಅಂತ ಹೇಳಿ ಈ 4 ಪಾಯಿಂಟ್ಸ್ನ ಹಿಡ್ಕೊಂಡು ಸಾಂಕೇತಿಕವಾಗಿ ಮುಷ್ಕರ ಮಾಡ್ತಾರೆ. ಮುಷ್ಕರ ಮಾಡಿ ಜೂನ್ ತಿಂಗಳ ಕೊನೆಯಲ್ಲಿ ಏಳನೇ ವೇತನ ಅನುಷ್ಠಾನ ಆಗಲೇಬೇಕು ಅಂತ ಪಟ್ಟಿಡಿತಾರೆ. ಸಪೋಸ್ ಏನಾದರೂ ಅನುಷ್ಠಾನ ಆಗದಲೇ ಇದ್ದರೆ ಜುಲೈ 1ನೇ ತಾರೀಕಿಂದ ನಾವು ಮುಷ್ಕರಕ್ಕೆ ಕರೆ ಕೊಡ್ತೀವಿ. ಅಧ್ಯಕ್ಷರಾದ ಷಡಕ್ಷರಿ ಅವರು ಏಳನೇ ವೇತನ ಆಯೋಗದ ವರದಿಯನ್ನು ಜುಲೈ 15ನೇ ತಾರೀಕು ಒಳಗಡೆ ಅನುಷ್ಠಾನ ಆದರೆ ಒಳ್ಳೆಯದು ಅಂತ ಹೇಳ್ತಾರೆ. ಸಾಂಕೇತಿಕವಾಗಿ ಮುಷ್ಕರ ಮಾಡಿದ್ದು ಗುರುವಾರ. ಶನಿವಾರ ಕಲಾಭವನದ ಉದ್ಘಾಟನೆ ಮಾಡಬೇಕಾದ್ರೆ ಜಿಲ್ಲಾ ಘಟಕದ ವಾರ್ಷಿಕ ಸಭೆಯಲ್ಲಿ ಜುಲೈ 15ರ ಒಳಗಡೆ ಇಂಪ್ಲಿಮೆಂಟ್ ಆಗಲಿ ಅಂತ ಸರ್ಕಾರಕ್ಕೆ ಕೇಳ್ಕೊತಾರೆ. ಇದ್ರ ಪ್ರೀವಿಯಸ್ ಡೇಸ್ಗೆ ಹೋದರೆ ಆ್ಯಕ್ಚುಲಿ ಫೆಬ್ರವರಿ 27ಕ್ಕೆ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನವನ್ನು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಸ್ತಾರೆ. ಫೆಬ್ರವರಿ 27ರ ಒಳಗಡೆ ಏಳನೇ ವೇತನ ಜಾರಿಯಾಗುತ್ತೆ ಅಂತ ಹೇಳ್ತಾರೆ. ಬಟ್ ಏಳನೇ ವೇತನ ಅದರೊಳಗಡೆ ಜಾರಿ ಆಗಲೇ ಇಲ್ಲ. ಮಹಾಸಮ್ಮೇಳನದಲ್ಲಿ ಮುಖ್ಯಮಂತ್ರಿಗಳು ಅನುಷ್ಠಾನ ಮಾಡ್ತಾರೆ ಅಂತ ಹೇಳ್ತಾರೆ, ಅಲ್ಲೂ ಆಗಲೇ ಇಲ್ಲ. ಅದಾದಮೇಲೆ ನೆಕ್ಸ್ಟ್ ಹೀಗೆ ಮಾರ್ಚ್ 10ಕ್ಕೆ ಹೋಗುತ್ತೆ. ಮಾರ್ಚ್ 15ರ ಒಳಗಡೆ ಇಂಪ್ಲಿಮೆಂಟ್ ಆಗುತ್ತೆ ಅಂತ ಹೇಳಿದ್ರು. ಬಟ್ ಕೋಡ್ ಆಫ್ ಕಂಡಕ್ಟ್ ಬಂತು, ಆಗಲೂ ಆಗಲಿಲ್ಲ. During the code of conduct ಸರ್ಕಾರ ಚುನಾವಣಾ ಆಯೋಗಕ್ಕೆ ಇದ್ರ ಬಗ್ಗೆ ಲಿಖಿತವಾಗಿ ಸಲ್ಲಿಸಿದ್ರೆ ಕೋಡ್ ಆಫ್ ಕಂಡಕ್ಟ್ ಇದ್ರೂ ಸಹ ಚುನಾವಣೆ ಆಗ ಪರ್ಮಿಷನ್ ಕೊಡುತ್ತೆ, ಆಗ ಇಂಪ್ಲಿಮೆಂಟ್ ಆಗುತ್ತೆ ಅಂತ ಹೇಳಿದ್ರು, ಆಗಲೂ ಆಗಲಿಲ್ಲ. ಎಲೆಕ್ಷನ್ ಮುಗೀತು, ಆಗಲೂ ಅನುಷ್ಠಾನ ಆಗಲಿಲ್ಲ, ರಿಸಲ್ಟ್ ಬಂತು, ಆಗಲಿಲ್ಲ. ಈಗ ಕೋಡ್ ಆಫ್ ಕಂಡಕ್ಟು ಮುಗಿದೋಗಿದೆ, ಯಾವುದೂ ಕೋಡ್ ಆಫ್ ಕಂಡಕ್ಟ್ ಇಲ್ಲ, ಈಗಲೂ ಅನುಷ್ಠಾನ ಆಗ್ತಾ ಇಲ್ಲ. ಸೊ ಜೂನ್ ಕೊನೆಯ ವಾರಕ್ಕೆ ಅನುಷ್ಠಾನ ಆಗುತ್ತೆ ಅನ್ನೋ ಒಂದು ಮಾತು ಬರ್ತಾ ಇತ್ತು, ಈಗ ಅದು ಜುಲೈ 15 ತನಕ ಹೋಗಿದೆ. ಮುಷ್ಕರ ಅನಿವಾರ್ಯನ ಅಥವಾ ಮುಷ್ಕರ ಇಲ್ದಲೇ ಸಹ ನಾವು ಈ ಸಮಸ್ಯೆನ ಬಗೆಹರಿಸ್ಕೋಬಹುದಾ? ಏಳನೇ ವೇತನ ಆಯೋಗನ ಇಂಪ್ಲಿಮೆಂಟ್ ಮಾಡಬಹುದಾ? ಅಕಸ್ಮಾತ್ ಮಾಡೋ ಹಾಗಿದ್ರೆ ಹೇಗೆ ಮಾಡಬಹುದು? ಒಂದು ಪರಿಹಾರನ ಕಾಮೆಂಟ್ಸ್ ಮುಖಾಂತರ ಕೊಡಿ. ಇದು ಎಲ್ಲ ಸರ್ಕಾರಿ ನೌಕರರಿಗೂ ಸಹ ತಲುಪಲಿ.